ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಮೂವತ್ತ ನಾಲ್ಕು, ಇನ್ನೂರ ಮೂವತ್ತ ಐದು ಹಾಗೂ ಇನ್ನೂರ ಮೂವತ್ತ ಆರನೆಯ ಅಧ್ಯಾಯಗಳಾದ ರಾಜಧರ್ಮ, ಜಲಾಶಯೋತ್ಪಾತ ಲಕ್ಷಣ, ಕೆರೆ, ಕಟ್ಟೆ, ಬಾವಿ ಮುಂತಾದ ಜಲಾಶಯಗಳಲ್ಲಿ ಕಂಡುಬರುವ ಉತ್ಪಾತಗಳು, ಅವುಗಳ ಅನರ್ಥಗಳು ಮತ್ತು ಶಾಂತಿಕ್ರಮ, ಪ್ರಸವೋತ್ಪಾತ ಲಕ್ಷಣ, ಪ್ರಾಣಿಗಳ ಪ್ರಸವದಲ್ಲಿ ಗೋಚರಿಸುವ ಉತ್ಪಾತಗಳು, ಅವುಗಳ ಪರಿಹಾರ ವಿಧಾನ, ಉಪಸ್ಕರ ವೈಕೃತ್ಯ, ರಥಗಳು, ವಾದ್ಯಗಳು, ಆಯುಧಗಳು ಮುಂತಾದವುಗಳಿಂದ ಸೂಚಿತವಾಗುವ ಉತ್ಪಾತಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಗರ್ಗಮುನಿಯು ಹೇಳುತ್ತಾರೆ, ಅನಿಷ್ಟ ಸೂಚಕವಾಗಿ ನದಿಗಳು, ಮಡುಗಳು ಮತ್ತು ತೊರೆಗಳು ಪಟ್ಟಣದಿಂದ ದೂರಕ್ಕೆ ಸರಿಯುತ್ತವೆ ಮತ್ತು ತೊರೆಗಳು ಹತ್ತಿರಕ್ಕೂ ಬರುತ್ತವೆ. ಅವುಗಳ ನೀರು ರುಚಿಗೆಡುತ್ತದೆ. ಅಷ್ಟೇ ಅಲ್ಲ, ಅದು ಬಣ್ಣಗೆಡುತ್ತದೆ, ಬಗ್ಗಡವಾಗುತ್ತದೆ, ಸುಡುತ್ತದೆ, ನೊರೆಯಿಂದಲೂ ಜಂತುಗಳಿಂದಲೂ ತುಂಬಿರುತ್ತದೆ. ಎಣ್ಣೆ, ಹಾಲು, ಮದ್ಯ, ರಕ್ತ ಇವು ಮೇಲೆ ತೇಲುತ್ತವೆ. ಕೆರೆ ಕಟ್ಟೆಗಳು ಧ್ವನಿ ಮಾಡುತ್ತವೆ, ಉರಿಯುತ್ತವೆ. ಇಂತಹ ಲಕ್ಷಣಗಳು ಕಂಡರೆ ಆರು ತಿಂಗಳೊಳಗೆ ಆ ದೇಶದಲ್ಲಿ ಶತ್ರು ಸೈನ್ಯದಿಂದ ಭಯ ಒದಗುವುದು. ಎಲೈ ಮಹರ್ಷಿ, ಜಲಾಶಯಗಳಿಂದ ಉರಿಯೂ ಹೊಗೆಯೂ ಏಳುವವು, ಜಲಜಂತುಗಳು ಬಹಳವಾಗುವವು. ಅಗೆಯದೆ ತಾನಾಗಿಯೇ ನೆಲದಲ್ಲಿ ನೀರು ಬರುವುದು ಸಂಗೀತ ಧ್ವನಿಗಳು ಕೇಳಬರುತ್ತವೆ. ನೀರು, ತುಪ್ಪ, ಜೇನು ಮತ್ತು ಎಣ್ಣೆಗಳು ಅಂತರಿಕ್ಷದಿಂದ ತೊಟ್ಟಿಕ್ಕುತ್ತವೆ. ಇದರಿಂದ ಪ್ರಜೆಗಳಿಗೆ ಕೊಲೆಯ ಭೀತಿಯುಂಟಾಗುವುದು. ಇದರ ಪರಿಹಾರಕ್ಕಾಗಿ ವರುಣ ಮಂತ್ರಗಳನ್ನು ಜಪಿಸಿ ನೀರಿನಲ್ಲಿ ಅದೇ ಮಂತ್ರಗಳಿಂದ ಹೋಮವನ್ನು ಮಾಡಬೇಕು. ಎಲೈ ಬ್ರಾಹ್ಮಣೋತ್ತಮ, ಜೇನುತುಪ್ಪವು ತುಪ್ಪವೂ ಬೆರೆತ ಪರಮಾನ್ನದಿಂದ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಈ ಉತ್ಪಾತ ದೋಷದ ಪರಿಹಾರಾರ್ಥವಾಗಿ ಶುಭ ವಸ್ತ್ರಗಳನ್ನು ಹೊದಿಸಿದ ಹಸುಗಳನ್ನು ಜಲಕುಂಭಗಳನ್ನು ದಾನವಾಗಿ ಕೊಡಬೇಕು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಅದ್ಭುತ ಶಾಂತೌ ಸಲಿಲಾಶಯ ವೈಕೃತಂ ನಾಮ ಚತುಸ್ತ್ರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಅಥ ಪಂಚತ್ರಿಂಶದಧಿಕ ದ್ವಿಶತತಮೋಧ್ಯಾಯಃ. ಗರ್ಗಮುನಿಯು ಹೇಳುತ್ತಾರೆ, ಒಂದು ದೇಶದಲ್ಲಿ ಹೆಂಗಸರು ಕಾಲಕ್ಕೆ ಮುಂಚೆ ಅಥವಾ ಬಹಳ ತಡವಾಗಿ ಪ್ರಸವಿಸಬಹುದು. ಹುಟ್ಟಿದ ಮಕ್ಕಳು ವಿಕಾರವಾಗಿಯೋ ಅವಳಿಯಾಗಿಯೋ ಮನುಷ್ಯರಲ್ಲದೆಯೋ ಬಾಯಿಲ್ಲದೆಯೋ ಕಷ್ಟಕ್ಕೆ ಸಿಕ್ಕಿಯೋ ಇರಬಹುದು. ಅವುಗಳ ಅಂಗಗಳು ಹೀನವಾಗಿಯೋ ಅಧಿಕವಾಗಿಯೋ ಇರಬಹುದು. ಪಶು, ಪಕ್ಷಿ ಮತ್ತು ಹಾವುಗಳ ರೂಪದಿಂದ ಇರಬಹುದು. ಇದರಿಂದ ಆ ದೇಶಕ್ಕೂ ಕುಲಕ್ಕೂ ವಿನಾಶ ಒದಗುವುದೆಂದು ತಿಳಿಯಬೇಕು. ರಾಜನು ಆ ಮಕ್ಕಳನ್ನು ಸ್ತ್ರೀಯರನ್ನು ತನ್ನ ರಾಷ್ಟ್ರದಿಂದ ಹೊರಕ್ಕೆ ಕಳುಹಿಸಬೇಕು. ತರುವಾಯ ಅಪೇಕ್ಷೆ ಪಟ್ಟುದೆಲ್ಲವನ್ನೂ ಕೊಟ್ಟು ಬ್ರಾಹ್ಮಣರನ್ನು ತೃಪ್ತಿಪಡಿಸಬೇಕು. ಇದರಿಂದ ಆ ದೋಷವು ಶಾಂತವಾಗುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಅದ್ಭುತ ಶಾಂತೌ ಸ್ತ್ರೀ ಪ್ರಸವ ವೈಕೃತ್ಯಂ ನಾಮ ಪಂಚತ್ರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಅಥ ಷಟ್ತ್ರಿಂಶದಧಿಕ ದ್ವಿಶತತಮೋಧ್ಯಾಯಃ.
ಗರ್ಗಮುನಿಯು ಹೇಳುತ್ತಾರೆ, ಎತ್ತು ಮತ್ತು ಕುದುರೆಗಳನ್ನು ಹೂಡದಿದ್ದರೂ ಗಾಡಿಗಳು ಚಲಿಸುತ್ತವೆ. ಅವುಗಳನ್ನು ಹೂಡಿ ಕಟ್ಟಿದರೂ ಚಲಿಸುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ದೇಶಕ್ಕೆ ದೊಡ್ಡ ಭಯವು ಒದಗುವುದೆಂದು ತಿಳಿಯಬೇಕು. ಬಾಜಿಸಿದರೆ ವಾದ್ಯಗಳು ಧ್ವನಿ ಮಾಡುವುದಿಲ್ಲ, ಬಾಜಿಸದಿದ್ದಾಗ ಧ್ವನಿ ಮಾಡುತ್ತವೆ. ಸ್ಥಿರವಾದ ವಸ್ತುಗಳು ಚಲಿಸುತ್ತವೆ, ಚಲಿಸಬೇಕಾದವು ಅಲುಗಾಡದೆ ನಿಲ್ಲುತ್ತವೆ. ಆಕಾಶದಲ್ಲಿ ಮಂಗಳ ವಾದ್ಯಗಳ ಮತ್ತು ಗಂಧರ್ವರ ಮಧುರ ಗಾನದ ಧ್ವನಿ ಕೇಳಿಸುವುದು. ಸೌದೆ, ಸೌಟು, ಕೊಡಲಿ ಮುಂತಾದವು ಅಲುಗಾಡುವುದು, ಧ್ವನಿ ಮಾಡುವುದು ಮುಂತಾದ ವಿಕಾರವನ್ನು ತಳೆಯುವವು. ಹಸುಗಳು ಬಾಲಗಳಿಂದ ಹೊಡೆಯುವವು. ಹೆಂಗಸರು ಹೆಂಗಸರನ್ನು ಪ್ರಹರಿಸುವರು. ಹಿಂಗು, ಸಾಸುವೆ ಮುಂತಾದ ವಸ್ತುಗಳು ರುಚಿಯಲ್ಲೂ ವಾಸನೆಯಲ್ಲೂ ವ್ಯತ್ಯಾಸವಾಗುವವು. ಈ ಸೂಚನೆಗಳಿಂದ ಘೋರವಾದ ಶಸ್ತ್ರಭಯವು ದೇಶಕ್ಕೆ ಒದಗುವುದೆಂದು ತಿಳಿಯಬೇಕು. ಓ ಮುನಿವರ್ಯ, ವಾಯುದೇವನನ್ನು ಪೂಜಿಸಿ ಹುರಿಹಿಟ್ಟನ್ನು ನಿವೇದನ ಮಾಡಿ ವಾಯುಮಂತ್ರಗಳನ್ನು ಜಪಿಸಬೇಕು. ಬ್ರಾಹ್ಮಣರಿಗೆ ತೃಪ್ತಿಯಾಗುವಂತೆ ಪರಮಾನ್ನವನ್ನು ಬಡಿಸಿ ದಕ್ಷಿಣೆಯನ್ನು ಕೊಡಬೇಕು. ಅದರಿಂದ ಈ ಉತ್ಪಾತದ ದೋಷವು ಪರಿಹಾರವಾಗುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಅದ್ಭುತ ಶಾಂತಾ ಉಪಸ್ಕರ ವೈಕೃತ್ಯಂ ನಾಮ ಷಟ್ತ್ರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಮೂವತ್ತ ಏಳು ಹಾಗೂ ಇನ್ನೂರ ಮೂವತ್ತ ಎಂಟನೆಯ ಅಧ್ಯಾಯಗಳಾದ ರಾಜಧರ್ಮ, ಮೃಗ ಪಕ್ಷಿ ವೈಕೃತ್ಯ, ಮೃಗ ಪಕ್ಷಿಗಳ ವರ್ತನದಿಂದ ಉಂಟಾಗುವ ಉತ್ಪಾತಗಳು, ಉತ್ಪಾತ ಪ್ರಶಮನ, ಇತರ ವಿಧವಾದ ಉತ್ಪಾತಗಳ ಲಕ್ಷಣ, ಅವುಗಳ ಶಾಂತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.